Vijayapura ಜಿಲ್ಲೆಯಲ್ಲಿ ವಿವಿಧ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳ್ಳತನವಾಗಿದ್ದ ಮೊಬೈಲ್ಗಳನ್ನು ಜಪ್ತಿ ಮಾಡಲಾಗಿದೆ ಎಂದು ಎಸ್ಪಿ ಋಷಿಕೇಶ ಸೋನಾವಾಣೆ ಮಾಹಿತಿ ನೀಡಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ವಿವಿಧ ಠಾಣಾ ವ್ಯಾಪ್ತಿಯಲ್ಲಿ 4,58,500 ರೂಪಾಯಿ ಮೌಲ್ಯದ 25 ವಿವಿಧ ಕಂಪನಿಯ ಮೊಬೈಲ್ಗಳನ್ನು ವಶಕ್ಕೆ ಪಡೆಯಲಾಗಿದೆ. ಅಲ್ಲದೆ ಕಳ್ಳತನವಾದ ಮೊಬೈಲ್ಗಳನ್ನು ಸಿಇಐಆರ್ ವೆಬ್ಸೈಟ್ ಮುಖಾಂತರ ಮೊಬೈಲ್ಗಳನ್ನು ಪತ್ತೆ ಮಾಡಲಾಗಿದೆ ಎಂದರು. Davalappa Managuli, JK news Kannada, Vijayapura.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಕಳೆದ 4 ತಿಂಗಳಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಸೈಬರ್ ಅಪರಾಧಗಳ ಸಂಬಂಧಪಟ್ಟಂತೆ ಒಟ್ಟು 12 ಕೇಸನ್ನು ನಾವು ಸೆನ್ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿದ್ದೀವಿ. ಇದೆಲ್ಲ ಕೇಸುಗಳಲ್ಲಿ ಸುಮಾರು 2 ಕೋಟಿ 7 ಲಕ್ಷ ಅಷ್ಟು ಹಣ ವಂಚನೆ ಆಗಿತ್ತು. ಆ ಹಣ 2 ಕೋಟಿ ಪೈಕಿ ನಾವು ಒಟ್ಟು 1 ಕೋಟಿ 89 ಲಕ್ಷ ಅಷ್ಟು ಹಣವನ್ನು ಸಾರ್ವಜನಿಕರಿಗೆ, ನಾವು ನೊಂದವರಿಗೆ ವಾಪಸ್ ಕೊಡುವುದರಲ್ಲಿ ನಾವು ಯಶಸ್ವಿಯಾಗಿದ್ದೀವಿ. ಇದರಲ್ಲಿ ಪ್ರಮುಖವಾದ ಕೇಸಸ್ ಹೇಳಬೇಕಾದ್ರೆ ಒನ್ ನೇಷನ್ ಒನ್ ಕಾರ್ಡ್ ಅಂತ ಒಂದು ಕೇಸ್ ಆಗಿರುತ್ತದೆ. ಅದರಲ್ಲಿ ಕೆಲವು ಅಭ್ಯರ್ಥಿಗಳಿಗೆ ನಾವು ಆನ್ಲೈನ್ ಟ್ರೈನಿಂಗ್ ಕೊಡ್ತೀವಿ, ಒಂದು ಸರ್ಟಿಫಿಕೇಟ್ ಕೊಡ್ತೀವಿ ಅಂತ ಹೇಳಿ ಸುಮಾರು 6,000 ಅಭ್ಯರ್ಥಿಗಳಿಂದ ಹಣ ಪಡೆದು ಅದು ವಂಚನೆ ಆಗಿರುತ್ತದೆ. ಈ ಕೇಸನ್ನು ಭೇದಿಸಿ ಡಿಟೆಕ್ಟ್ ಮಾಡಿ ಅದರಲ್ಲಿ ಒಟ್ಟು 95,75,548 ರೂಪಾಯಿ ಅಷ್ಟು ವಂಚನೆ ಆಗಿರುತ್ತದೆ. ಅದರಲ್ಲಿ 70 ಲಕ್ಷ ರೂಪಾಯಿಗಳನ್ನು ಈಗಾಗಲೇ ನಾವು ಬ್ಯಾಂಕ್ ಖಾತೆ ಫ್ರೀಸ್ ಎಲ್ಲ ಮಾಡಿಸಿ ಅದು ಮರಳಿ ಅಭ್ಯರ್ಥಿಗಳಲ್ಲಿ ಕೊಡಿಸೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ಮತ್ತೆ ಇದೇ ರೀತಿ ಈ ಸ್ಟೋರ್ ಕಂಪನಿ ಅಂತ ಕಂಪನಿಯನ್ನು ಫ್ರಾಂಚೈಸಿ ಕೊಡ್ತೀವಿ ಅಂತ ಹೇಳಿಬಿಟ್ಟು ಆಲ್ಮೇಲ್ ತಾಲೂಕಿನ ಒಬ್ಬ ವ್ಯಾಪಾರಸ್ಥರಿಂದ 29,40,000 ರೂಪಾಯಿಗಳನ್ನು ವಂಚನೆ ಮಾಡಿರ್ತಾರೆ. ಅದರಲ್ಲಿ ಸಹ ಈ ಆರೋಪಿಗಳನ್ನು ಡೆಲ್ಲಿಯಲ್ಲಿ ಹೋಗಿ ಅಲ್ಲಿಂದ ನಾವು ದಸ್ತಗಿರಿ ಮಾಡಿ ಮತ್ತೆ ಮುಂದಿನ ಪ್ರಕ್ರಿಯೆ ನಡೆಸಿ ಒಟ್ಟು 29,40,000 ಟೋಟಲ್ ಅಮೌಂಟನ್ನು ನಾವು ನೊಂದವರಿಗೆ ವಾಪಸ್ ಕೊಟ್ಟಿದ್ದೀವಿ. ಇದೇ ರೀತಿ ಇನ್ನೊಂದು ಕೇಸಲ್ಲಿ ಇಂಡಿಯಲ್ಲಿ ತಮ್ಮ ಜಮೀನಿಯಲ್ಲಿ high tech vertical farming poly house ಮಾಡಿಕೊಡ್ತೀವಿ ಅಂತ ಹೇಳಿ ಸುಮಾರು ಒಬ್ಬ ರೈತರಿಗೆ 2 ಕೋಟಿ 20 ಲಕ್ಷ ಅಷ್ಟು ವಂಚನೆ ಆಗಿರುತ್ತದೆ. ಈ ಕೇಸಲ್ಲಿ ಆರೋಪಿಗಳನ್ನು ನಾವು ಪತ್ತೆ ಮಾಡಿದ್ದೀವಿ. ಇವರ ಮೇಲೆ ಬೇರೆ ಬೇರೆ ಕೇಸಸ್ ಸಹ ಆಗಿವೆ. ಮಹಾರಾಷ್ಟ್ರ ರಾಜ್ಯದಿಂದ, ಮುಂಬೈದಿಂದ ಇವರಿಗೆ ಕರ್ಕೊಂಡು ಬಂದು, 4 ಜನರಿಗೆ ಕರ್ಕೊಂಡು ಬಂದು ಈ ಕೇಸಲ್ಲಿ ಸಹ ಒಟ್ಟು ಟೋಟಲ್ ಅಮೌಂಟನ್ನು ಒಟ್ಟು ಇಲ್ಲಿವರೆಗೆ 52 ಲ್ಯಾಕ್ ಅನ್ನು ನಾವು ಸೀಸ್ ಮಾಡಿದ್ದೀವಿ. ಮತ್ತೆ ಮುಂದಿನ ತನಿಖೆ ಈಗ ನಡೆಸಲಾಗ್ತಾ ಇದೆ.
ಸೊ ಇದೇ ರೀತಿ 1930, ಕೆಲವು ಕೇಸಸ್ ಅಲ್ಲಿ FIR ದಾಖಲಾಗಿಲ್ಲ. ಆದರೆ ಸೈಬರ್ ವಂಚನೆ ಆದವರು ಕೂಡಲೇ 1930 ಈ ಹೆಲ್ಪ್ಲೈನ್ ಇದೆ, ಆ ಹೆಲ್ಪ್ಲೈನ್ಗೆ ಕರೆ ಮಾಡಿದಲ್ಲಿ, ತಮ್ಮ ಡೀಟೇಲ್ ಅನ್ನು ಕೊಟ್ಟಿದ್ದಲ್ಲಿ, ಅದರಲ್ಲಿ ಇಮಿಡಿಯೇಟ್ ಟ್ರಾನ್ಸಾಕ್ಷನ್ ಅನ್ನು ಫ್ರೀಸ್ ಮಾಡುವಂತ ಕೆಲಸ ಅಲ್ಲಿ ಆಗತ್ತೆ. ಆ 1930ಗೆ ಕರೆ ಮಾಡಿದ ನಂತರ ಸಂಬಂಧಪಟ್ಟ ಕೇಸಸ್ ನಮ್ಮ ಸೆನ್ ಪೊಲೀಸ್ ಠಾಣೆಗೆ ಸಹ ರೆಫರ್ ಆಗ್ತವೆ. ಅಂತ ಒಟ್ಟು 23 ಜನರಿಗೆ ನಾವು 28,81,000 ಅಷ್ಟು ಹಣವನ್ನು ಬ್ಯಾಂಕ್ ಮೂಲಕ ಖಾತೆಗಳನ್ನು ಫ್ರೀಸ್ ಮಾಡಿ ವಾಪಸ್ ಕೊಡುವುದರಲ್ಲಿ ಯಶಸ್ವಿಯಾಗಿದೆ. ಸೊ ಸೆನ್ ಠಾಣೆಯಲ್ಲಿ ಸಾಕಷ್ಟು ಕೆಲಸ ಕಳೆದ 4 ತಿಂಗಳಲ್ಲಿ ನಡೆದಿದೆ. ಇದರಲ್ಲಿ ವಂಚನೆ ಆದ ತಕ್ಷಣ ಸಾರ್ವಜನಿಕರಿಗೆ ಮತ್ತೊಮ್ಮೆ ನಾನು ಕೋರಿಕೊಳ್ಳುತ್ತೇನೆ, ನೀವು 1930ಗೆ ಕರೆ ಮಾಡಿ. ವಂಚನೆ ಆಗಿದೆ ಗೊತ್ತಾದ ತಕ್ಷಣ 1930ಗೆ ಕರೆ ಮಾಡಿದ್ದಲ್ಲಿ ಮುಂದಿನ ಕೆಲವು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಏನು ನಿಮಗೆ ಕೇಳ್ತಾರೆ, ಅದೆಲ್ಲ ಕೊಟ್ಟಿದ್ದಲ್ಲಿ ನಿಮ್ಮ ಹಣ ವಾಪಸ್ ಪಡೆಯುವುದರಲ್ಲಿ ಒಂದು ಅದು ಸುಲಭ ಆಗುತ್ತೆ. ಇದೇ ರೀತಿ ನಮ್ಮದು CEIR portal, Central Equipment Identity Register ಅಂತ ಏನಿದೆ, ಆ CEIR portal ಅಲ್ಲಿ ಕಳೆದ ಹೋದ ಮೊಬೈಲ್ ಅಥವಾ ಕಳ್ತನ ಆದ ಮೊಬೈಲ್ ಅದು ಡೀಟೇಲ್ಸ್ ಎಲ್ಲ ಅಪ್ಡೇಟ್ ಮಾಡಿದ್ದಲ್ಲಿ ಅಂತ ಮೊಬೈಲ್ ಅನ್ನು ಸಹ ನಾವು ಡಿಟೆಕ್ಟ್ ಮಾಡ್ತೀವಿ. ಟ್ರೇಸ್ ಮಾಡಿದಲ್ಲಿ ಓನರ್ಗೆ ವಾಪಸ್ ಕೊಡಲಾಗ್ತದೆ. ಕಳೆದ ಒಂದು ತಿಂಗಳಲ್ಲಿ ಸುಮಾರು 25 ಮೊಬೈಲ್ಗಳನ್ನು ಕಿಮ್ಮತ್ತು, ಅಂದಾಜು ಕಿಮ್ಮತ್ತು 4,58,000 ಅಷ್ಟು ಬೆಲೆ ಬಾಳುವ ಮೊಬೈಲ್ಗಳನ್ನು, 25 ಮೊಬೈಲ್ಗಳನ್ನು ಕಳೆದ ಒಂದು ತಿಂಗಳಲ್ಲಿ ನಾವು ತಮ್ಮ ಅವರ ಅವುಗಳ ಓನರ್ಸ್ಗಳಿಗೆ ವಾಪಸ್ ಕೊಡಿಸಿದ್ದೀವಿ. ಸೊ CEIR portal ಅಂತ ಒಂದು ಇದೆ. ಇದರಲ್ಲಿ ಕಳ್ತನ, ನೀವು ನಿಮ್ಮ ಮೊಬೈಲ್ ಕಳೆದು ಹೋಗಿದೆ ಅಥವಾ ಕಳ್ತನ ಆಗಿದೆ ಅಂತ ಸಂದರ್ಭದಲ್ಲಿ ಸ್ಟೇಷನ್ಗೆ ಹೋದಾಗ ಸಹ ಈ ಪೋರ್ಟಲ್ ನಾವು ನಮ್ಮ ಮೊಬೈಲ್ ಡೀಟೇಲ್ಸ್ ಅನ್ನು ಅಪ್ಡೇಟ್ ಮಾಡ್ತೀವಿ. ಡೀಟೇಲ್ಸ್ ಅಪ್ಡೇಟ್ ಮಾಡಿ ಯಾವಾಗ ಮೊಬೈಲ್ ಟ್ರೇಸ್ ಆಗುತ್ತದೆ ಭವಿಷ್ಯದಲ್ಲಿ, ಆವಾಗ ಆ ಮೊಬೈಲ್ ನಿಮಗೆ ವಾಪಸ್ ಕೊಡಲಾಗ್ತದೆ. ಏನು?
ಈ ಜೈಲು ಪ್ರಕರಣದ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.